Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಹಾಗೂ ಮಹಿಳಾ ಎಲ್ಲ ಸಾರ್ವಜನಿಕರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕು ಅಂತ.
ಒಂದೇ ಮಾಡಿದರೆ ಪೆಟ್ರೋಲ್ಗೆ 3 ರೂಪಾಯಿ 2 ಪೈಸೆ, ಡೀಸೆಲ್ಗೆ 3.5 ರೂಪಾಯಿ ಜಾಸ್ತಿ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರ. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ?
ಒಳಗಡೆ ಸೇರಿಸ್ಕೊಳ್ಳಿ, ಒಳಗಡೆ ಸೇರಿಸ್ಕೊಳ್ಳಿ. ಭಾರತ್ ಮಾತಾ ಕಿ. ಅಯ್ಯಯ್ಯೋ, ಅಯ್ಯಯ್ಯೋ, ಬೆಲೆ ಏರಿಕೆ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ಸೀತಾರಾಮ ಸೀತಾರಾಮ ಸೀತಾರಾಮ, ರಘುಪತಿ ರಾಘವ ರಾಜ ರಾಮ, ರಘುಪತಿ ರಾಘವ ರಾಜ ರಾಮ, ರಘುಪತಿ ರಾಘವ ರಾಜ ರಾಮ, ಪತಿತ
ಹಟಾವೋ ಹಟಾವೋ ಕಾಂಗ್ರೆಸ್ ಹಟಾವೋ ಹಟಾವೋ ಹಟಾವೋ.
ಕಾಂಗ್ರೆಸ್ ಸರ್ಕಾರಕ್ಕೆ.
ಟಿ.ಡಿ. ಮೇಘರಾಜ್ ಅವರೇ, ಭಾರತೀಯ ಜನತಾ ಪಾರ್ಟಿಯ ರಾಜ್ಯದ ನಾಯಕರು ಮಾಡ್ತಾ ಇರುವಂತಹ ಭಾರತಿ ಶೆಟ್ಟಿ ಅವರೇ, ರಾಜ್ಯ ಮಹಿಳಾ ಮೋರ್ಚಾದ ಅಧ್ಯಕ್ಷರು, ಈ ಹಿಂದೆ ವಿದ್ಯಾರ್ಥಿ ಪರಿಷತ್ತಿನ ಪೂರ್ಣಾವಧಿ ಕಾರ್ಯಕರ್ತರಾಗಿ ಕಾರ್ಯವನ್ನು ಮಾಡಿದಂತಹ
ಒಂದು ಅವರದ ತುಷ್ಟೀಕರಣದ ರಾಜನೀತಿ ಆಗಿರ್ಬೋದು, ಅಥವಾ ಏನು ನಮ್ಮ ಹಿರಿಯರು ನಮ್ಮ ರಾಜ್ಯವನ್ನ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಮಾಡಿದ್ರೆ, ಇವರು ಆಡಳಿತಕ್ಕೆ ಬಂದ ನಂತರ ಇದನ್ನೊಂದು ಮತಾಂತರ ಯುದ್ಧ ಭೂಮಿಯನ್ನಾಗಿ ನಿರ್ಮಾಣ ಮಾಡಿದ್ದಾರೆ. ಇದು ಸಾಲದಂತ ಇವತ್ತು ಜನಸಾಮಾನ್ಯರ ಬದುಕಿನಲ್ಲಿ ಬೆಲೆ ಏರಿಕೆಯನ್ನು ಏರಿಸಿ ಒಂದು ಅವರ ಮನಸ್ಸಿಗೆ, ಅವರ ಬದುಕಿಗೆ ನೋವನ್ನುಂಟು ಮಾಡುವಂತ, ಕಷ್ಟವನ್ನುಂಟು ಮಾಡುವಂತ ಕೆಲಸವನ್ನ ಈ ಸರ್ಕಾರ ಮಾಡಿದೆ. ಸುರ್ಜೇವಾಲೆ ಅವರು ದೊಡ್ಡ ಡಬ್ಬನ ಸೂಜಿಯನ್ನು ಇಟ್ಕೊಂಡು ಬಂದು ಹೇಳಿದ್ರು, ನಾವು ಏನ್ ಮಾಡಿದ್ದೇವೆ, ನಾವು ಗ್ಯಾರಂಟಿಗಳನ್ನು ಕೊಟ್ಟಿದ್ದೇವೆ, ನಮ್ಗೆ ಗ್ಯಾರಂಟಿಗೆ ದುಡ್ಡು ಬೇಕಾಗಿಲ್ಲ, ಬಿಜೆಪಿಯ 40% ದುಡ್ಡಿದ್ರೆ ಸಾಕು, ಅದನ್ನು ಗ್ಯಾರಂಟಿ ಕೊಟ್ರೆ ಮುಗೀತದೆ ಅಂತ ಹೇಳುದು. ಇವತ್ತು ನಾವು ಕೇಳ್ತಾ ಇದ್ದೇವೆ, ಹಾಗಾದ್ರೆ ಆ 40%ನಲ್ಲಿ ನಿಮ್ಮ ಗ್ಯಾರಂಟಿ ಮುಗಿದಿಲ್ವಾ? ಈ ನಿಮ್ಮ ಸುಳ್ಳಿನ ರಾಜಕಾರಣವನ್ನ ಎಷ್ಟು ವರ್ಷಗಳ ಕಾಲ ಮುಂದುವರಿಸಿಕೊಂಡು ಹೋಗ್ತೀವಿ? ಇವತ್ತು ಆ ದಬ್ಬಣದಿಂದ ಇವತ್ತು ಇವರಿಗೆ ಸಾಲಲ್ಲ. ಬಹುಶಃ ಬೆಲೆ ಏರಿಕೆ ಬಂದದ್ದು ನಾವೆಲ್ಲರೂ ಇಲ್ಲಿ ತಾಯಂದಿರು ಕೂತಿದ್ದೇವೆ. ಇದು ಅಡಿಗೆ ಮನೆಗೆ ತಾಗುವಂತ ಬಿಸಿ. ಯಾಕಂದ್ರೆ ಯಾವಾಗ ಯಾವಾಗ ಪೆಟ್ರೋಲ್ ಡೀಸೆಲ್ಗೆ ಬೆಲೆ ಏರುತ್ತದೆಯೋ ಆವಾಗ ಎಲ್ಲಾ ವಸ್ತುಗಳು, ನಾಳೆಯಿಂದ ನೋಡಿ, ಒಂದು ವಾರ ಬೇಕಾಗಿಲ್ಲ, ಈಗಾಗಲೇ ಟೊಮೆಟೊ 20 ರೂಪಾಯಿ ಸಿಗ್ತಾ ಇತ್ತು, 80 ರೂಪಾಯಿ ಆಯ್ತು. ಎಲ್ಲ ಕೂಡ 80, 90, 120, 140 ಬೆಲೆಗಳು ಏರ್ತಾ ಇತ್ತು. ಅದೇ ರೀತಿ ನೀವು ಹೋಟೆಲ್ಗೆ ಹೋದ್ರೆ ಹೋಟೆಲ್ಗೆ ತಿನ್ನುವಂತ ಆಹಾರ ರೇಟ್ ಜಾಸ್ತಿ, ರಿಕ್ಷಾ ಹತ್ತಿದ್ರೆ ರಿಕ್ಷಾದ ಚಾರ್ಜ್ ಜಾಸ್ತಿ, ಬಸ್ ಹತ್ತಿದ್ರೆ ಬಸ್ ಚಾರ್ಜ್ ಜಾಸ್ತಿ. ಇವತ್ತು ನಮ್ಮ ದಿನ ಬಳಕೆಗೆ ಬೇಕಾದಂತ ಎಲ್ಲಾ ವಸ್ತುಗಳ ರೇಟ್ ಜಾಸ್ತಿ ಆಗುತ್ತೆ. ಆದ್ರೆ
ಒಂದ್ ವರ್ಷ ಆಯ್ತು, ಮಧ್ಯದಲ್ಲಿ ಚುನಾವಣೆ ಬಂತು. ಇವತ್ತು ಬೆಳಗ್ಗೆ ಸಿದ್ದರಾಮಯ್ಯನವ್ರು ಹೇಳ್ತಾ ಇದ್ರು, ಪ್ರೆಸ್ನವ್ರು ಕೇಳಿದ್ರೆ ಏನ್ ಸರ್ ನಿಮ್ಗೆ ಸೆಟ್ ಬ್ಯಾಕ್ ಆಗ್ಲಿಲ್ವಾ ಅಂತಂದ್ರೆ, 1ರಿಂದ 9 ಸೀಟ್ ಗೆದ್ದಿದೀವಿ. ಏನ್ರಿ ಜಂಬ ಅಂದ್ರೆ? 1ರಿಂದ 9 ಸೀಟ್ ಗೆದ್ದಿದೀವಿ. ಒಂದು ಆಡಳಿತ ಪಕ್ಷ ಗ್ಯಾರಂಟಿಗಳನ್ನ ಕೊಟ್ಟಿದೆ, ಇಷ್ಟೊಂದು ದುಡ್ಡನ್ನ ಕೊಟ್ಟಿದೆ, ನಮ್ಮ ಮೇಲೆ ಭ್ರಷ್ಟಾಚಾರದ ಆರೋಪವನ್ನ ಮಾಡುತ್ತೆ, ಮೋದಿ ಅವ್ರನ್ನ ಏಕವಚನದಲ್ಲಿ ಮಾತಾಡ್ತಾರೆ, ಮೋದಿ ಅಂತ ನಾಯಕ ಅಂತ ಹೇಳಿ ಮಾತಾಡ್ತಾರೆ. ಅಂತವ್ರು 1ರಿಂದ 9 ಸೀಟ್ ಗೆದ್ದಿದೀವಿ ಅಂದ್ರೆ ನನ್ಗೊಂದ್ ಏನ್ ನೆನಪ, ಹಾಲಿನ ದುಡ್ಡು ಕೊಡ್ಲಿಲ್ಲ, ಮಹಿಳೆಯರಿಗೆ ಬೇಕಾದಂತ 5 ರೂಪಾಯಿ ಪ್ರತಿ ತಿಂಗಳು ಕೊಡ್ಬೇಕಿತ್ತು, ಕೊಡ್ಲಿಲ್ಲ, ಭ್ರಷ್ಟಾಚಾರ.
ಅರುಣ ಹೇಳ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಒಂದು ಇಲಾಖೆಯ ದುಡ್ಡು 22-23ರಲ್ಲಿ 1429 ಕೋಟಿ ರೂಪಾಯಿ ಇದುವರೆಗೆ ಎಲ್ಲಿ ಹೋಗಿದೆ ಅಂತ ಗೊತ್ತಿಲ್ಲ. ಶಿವಮೊಗ್ಗದ ಒಬ್ಬರು ವಕೀಲರು ಪ್ರಶ್ನೆ ಕೇಳಿದ್ದಾರೆ, ಎಲ್ಲಿದೆ ದುಡ್ಡು? ಶಿವಮೊಗ್ಗಕ್ಕೆ ಜಮಾ ಆಗಿರ್ಬೇಕಲ್ಲ, ಈ ಜಮಾದಲ್ಲಿ ಈ ಒಂದು ಇದರಲ್ಲಿ ಟ್ರೆಜರಿಯಲ್ಲಿ ಜಮಾ ಆಗಿಲ್ಲ ಅಂತ ಕೇಳಿದ್ರೆ 1.5 ತಿಂಗಳಾಯ್ತು, ಸೆಷನ್ ಮುಗಿದು ಇನ್ನೂ ಉತ್ತರ ಕೊಡಕ್ಕಾಗಿಲ್ಲ. 1459 ಕೋಟಿ ರೂಪಾಯಿನ ಈಗ ಯಾವ್ದೋ ಇಲಾಖೆ ಹುಡ್ಕೊಂಡು ಬರಕ್ ಹೋಗಿದೆ ದುಡ್ಡು. ಸಮಾಜ ಕಲ್ಯಾಣ ಇಲಾಖೆ ಈಗ ಒಬ್ರು ತೀರ್ಕೊಂಡ್ರಲ್ಲ ಶಿವಮೊಗ್ಗದಲ್ಲಿ, ಆ 1459 ಕೋಟಿ ರೂಪಾಯಿನ ಹುಡ್ಕೊಂಬರಕ್ಕೆ ಈಗ ಸಮಾಜ ಇಲಾಖೆ ಅಧಿಕಾರಿಯನ್ನೇ ಕಳಿಸ್ಬಿಟ್ಟಿದ್ದಾರೆ ಅಲ್ಲಿಗೆ. ಚಂದ್ರಶೇಖರ್ ಕಳಿಸಿದ್ದಾರೆ ಹುಡ್ಕೊಂಬ ದುಡ್ಡು ಅಂತ. ಇದು ಸಿದ್ದರಾಮಯ್ಯನ ಸರ್ಕಾರ ಹೇಗ್ ನಡೀತಿದೆ, ಇನ್ ಇದಕ್ಕಿಂತ ಜಾಸ್ತಿ ಹೇಳೋದು ಬೇಡ. ಸರ್ಕಾರ ಅತ್ಯಂತ ದಯನೀಯವಾಗಿ ನಡೀತಿದೆ. ಅರುಣಂಗಾದ್ರೆ ಪೆಟ್ರೋಲ್ ಬಂಕ್ ಇದೆ, ಅವ್ನ್ ಕುದುರೆ ಏರ್ ಕೂತ್ಕೊಂಡ. ಸಿದ್ಲಿಂಗಪ್ಪ ಆದ್ರೆ ಅವ್ರ ಪರವಾಗಿಲ್ಲ, ಟ್ರ್ಯಾಕ್ಟರ್ ಕಾರ್ ಓಡ್ತಾ ಇದ್ರು, ಈ ಜೋಡಿ ಎತ್ತಾದ್ರೂ ಇಟ್ಕೊಂಡು ಬಂದು ಅವ್ರು ಬಂದಿದ್ದಾರೆ. ಚೆನ್ನಿ ಭಾರತಿ ಶೆಟ್ಟರ್ ಹತ್ತಿಸ್ಕೊಂಡಿದ್ದಾರೆ. ಇಲ್ಲಿ ಎದುರುಗಡೆ ಟ್ರ್ಯಾಕ್ಟರ್ ಅಲ್ಲಿ ನಮ್ ಗ್ರಾಮಾಂತರದ ಅಧ್ಯಕ್ಷರು ಕೂತಿದ್ದಾರೆ. ತಳ್ಕೊಂಡು ಬಾರ್ಕೊಂಡು ಪೆಟ್ರೋಲ್ ಹಾಕೊಂಡು ಕರ್ಕೊಂಡು ಒಟ್ಟು ಜನ ಕರ್ಕೊಂಡ್ ಬಂದು ಕೂಲಿ ಕೊಟ್ಟು ದಬ್ಬಿಸ್ತಾರೆ. ಇನ್ನು ಕಾರ್ ಎಳ್ಕೊಂಡ್ ಬಂದಿರುವಂತ ನಮ್ಮ ಯುವಕರು. ಎಲ್ಲದಕ್ಕಿಂತ ಇಲ್ಲೊಂದು TVS ಇಟ್ಟು ನಾನ್ ಕೇಳಿದೆ, ಏನಪ್ಪಾ ಇದೇ ಕಾಂಗ್ರೆಸ್ ಅಂತ ಹೇಳ್ತಿದ್ರಿ, ಸುಟ್ಟಾಕ್ಬಿಡ್ತೀರಾ ಅಂದೆ. ಸಾರ್, ಸುಟ್ಟಾಕಿದ್ರೆ ಅದನ್ನು ತಳ್ಕೊಂಡು ಹೋಗಕ್ಕೂ ಇರಲ್ಲ, ಹೆಂಗೂ ಪೆಟ್ರೋಲ್ ಹಾಕಕ್ಕಾಗಲ್ಲ. ಆ ಓನರ್ ಕೇಳಿದ್ದಾರೆ, ನಾನು ತುಂಬಾ ಪುರಾತನ ಕಾಲದಿಂದ TT ಇಟ್ಕೊಂಡಿದ್ದೀನಪ್ಪ, ಅದು ಕೊಡಿ, ಆಗಾಗ ಮನೆ ಹತ್ರ ತೊಳೆದು ಒಂದ್ ಪೂಜೆ ಮಾಡಿ ಓಡಾಡ್ಕೊಂಡ್ ಬಂದ್ ಮತ್ತೆ ಅದ್ರ ಮೇಲೆ ಹತ್ತು ಕೂತ್ಕೊಂಡು, ಹೆಂಗೂ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಪೆಟ್ರೋಲ್ ಡೀಸೆಲ್ ಹಾಕ್ಸಕ್ಕಾಗಲ್ಲ, ಹೆಂಗೋ ಅದ್ರ ಜೊತೆ ಇರ್ತೀನಿ, ಪುರಾತನವಾದಂತ ನಂಟು ಅಂತ ಹೇಳ್ತಾರೆ. ಮುಂದಿನ ದಿನಗಳ ಕರ್ನಾಟಕದ ಪರಿಸ್ಥಿತಿಯನ್ನ ನೋಡುವಂತ ಒಂದು ಹೋರಾಟವನ್ನ ಶಿವಮೊಗ್ಗ ಬಿಜೆಪಿಯ ಜಿಲ್ಲಾಧ್ಯಕ್ಷರ ಇರೋದು ಕಾಂಗ್ರೆಸ್ ವೋಟರ್ಸ್ ಅನ್ನ, ಮತದಾರರನ್ನ, ಬೇರೆಯವ್ರನ್ನ ಎಚ್ಚರಿಸಕ್ಕೆ ಇದೆ. ಪೆಟ್ರೋಲಿಗೆ 3 ರೂಪಾಯಿ, ಡೀಸೆಲ್ 3.5 ಏರ್ಸಿದ್ದಾರೆ ಅಂತಂದ್ರೆ ಇದು ಅಪ್ರಕ್ಷತವಾಗಿ ಎಲ್ಲ ವಸ್ತುಗಳ ಬೆಲೆಯನ್ನ ಏರ್ಸಿರುವಂತಹದ್ದು. ಪ್ರತಿಯೊಂದು ಬೆಲೆಯ ಬಿಸಿ ತಟ್ಟಬೇಕಾದ್ರೆ ಮುಂಚೆ ತಳಕ್ಕೆ ತಟ್ಟುತ್ತೆ, ಆಮೇಲೆ ಮತ್ತೆ ಮೇಲಕ್ಕೆ ಎಲ್ಲರಿಗೂ ತಟ್ಟುತ್ತೆ. ಎಲ್ಲ ಬೆಲೆಗಳು ಏರುತ್ತೆ. ಸಿದ್ಧವಾಗಿರಿ. ಯಾವುದೇ ಕಾರಣಕ್ಕೆ ಈ ಒಂದು ಕಾಂಗ್ರೆಸ್ ಸರ್ಕಾರ ಬಂದಾಗ್ಲೆಲ್ಲ ಕೊಡುಗೆ ಕೊಡೋದು ಇದನ್ನೇ.
ಮಧ್ಯಾಹ್ನ 3 ಗಂಟೆಗೆ ಒಂದ್ ಮೆಸೇಜ್ ಬಂತು, 3 ರೂಪಾಯಿ ಪೆಟ್ರೋಲಿಗೆ ಜಾಸ್ತಿ ಆಗಿದೆ, ಡೀಸೆಲ್ಗೆ 3 ರೂಪಾಯಿ 15 ಪೈಸೆ ಜಾಸ್ತಿ ಆಗಿದೆ ಅಂತ ಒಂದ್ ಮೆಸೇಜ್ ಬರುತ್ತೆ. ಯಾವಾಗಿಂದ ಅಂತ ಕೇಳಿದ್ರೆ ಮಧ್ಯಾಹ್ನ 3ಕ್ಕಾಗಿದೆ, ನೀವು ಬೆಳಿಗ್ಗೆ 6 ಗಂಟೆಯಿಂದ ಮಾಡ್ಬೇಕಿತ್ತು ಅಂತ. ಇದು ನಮ್ಮ ರಾಜ್ಯ ಸರ್ಕಾರ. ಕೇಂದ್ರ ಸರ್ಕಾರದ ತುಂಬಾ ಜನಕ್ಕೆ ಏನಾಗಿದೆ ಅಂದ್ರೆ, ಇವತ್ತು ಪೆಟ್ರೋಲ್ ಡೀಸೆಲ್ ಬೆಲೆ ಅಂತಿದ್ದಂಗೆ ಜನಕ್ಕೆ ಏನಾಗಿದೆ ಅಂದ್ರೆ ಅದು ಕೇಂದ್ರ ಸರ್ಕಾರದವರು, ಪೆಟ್ರೋಲ್ ಡೀಸೆಲ್ ಅನ್ನ ಮಾಡೋದು ರಾಜ್ಯ ಸರ್ಕಾರ ಅಲ್ಲ, ಕೇಂದ್ರ ಸರ್ಕಾರದವರು ಅನ್ನುವಂಥದ್ದನ್ನ ಮಾಹಿತಿ ಇದೆ. ಮಾನ್ಯ ಕಾರ್ಯಕರ್ತ ಬಂಧುಗಳ, ಇದನ್ನ ನಾವು ಹೇಳಿಲ್ಲ ಅಂದ್ರೆ ಈಗ್ಲೂ ನಿನ್ನೆ ಯಾವ್ದೋ ಒಂದು ಟಿವಿಲಿ ನೋಡ್ತಾ ಇದ್ದೆ, ಒಂದ್ ಹೆಣ್ಮಕ್ಳು ಪೆಟ್ರೋಲ್ ಹಾಕಿಸ್ಕೊಂಡು ಹೊರಗಡೆ ಹಿಂಗ್ ಬರ್ಬೇಕಾದ್ರೆ ಒಬ್ರು ಟಿವಿ ಅವರು ಬಂದ್ ಕೇಳ್ತಾರೆ, ಪೆಟ್ರೋಲ್ ಡೀಸೆಲ್ ಜಾಸ್ತಿ ಆಗಿದೆಯಲ್ಲ ಅಂತ. ಓರಿ, ಕೇಂದ್ರದಲ್ಲಿ ಈಗ ಬಿಜೆಪಿ ಮತ್ತೆ ಸರ್ಕಾರ ಬಂತಲ್ಲ, ಅದಕ್ಕೆ ಜಾಸ್ತಿ ಮಾಡಿದ್ರು ಅಂತ. ಇದು ತುಂಬಾ ಜನಕ್ಕೆ ಗೊತ್ತಿಲ್ಲ, ಪೆಟ್ರೋಲ್ ಡೀಸೆಲ್ ಅನ್ನ ಹೆಂಗೆ ನಮಗೆ ಕೊಡ್ತಾರೆ ಅಂತ. ನಮ್ಮ ರಾಜ್ಯಕ್ಕೆ ಬರ್ಬೇಕಾದ್ರೆ ಕೇವಲ 77 ರೂಪಾಯಿ ಇರುತ್ತೆ ಪೆಟ್ರೋಲು. ಅದಕ್ಕೆ 24% ಇಲ್ಲಿ ಸೇಲ್ಸ್ ಟ್ಯಾಕ್ಸ್ ಹಾಕ್ತಾರೆ. ಕರ್ನಾಟಕ ಸ್ಟೇಟ್ ಒಂದೇ ಇತ್ತು ನಮ್ದು, ತಮಿಳ್ನಾಡು, ಆಂಧ್ರ ಎಲ್ಲದು ಒಂದೇ ಇತ್ತು, ತೆಲಂಗಾಣ ಎಲ್ಲ ಒಂದೇ ಇತ್ತು. ನಮ್ ಸರ್ಕಾರ ಯೋಚನೆ ಮಾಡ್ತು 2019-20 ಮಾನ್ಯ ಯಡಿಯೂರಪ್ಪನವ್ರ ನೇತೃತ್ವದ ಸರ್ಕಾರ ಏನ್ ಮಾಡ್ತು ಅಂದ್ರೆ, ನಮಗೆ ಕಡಿಮೆ ಆದ್ರೂ ಪರವಾಗಿಲ್ಲ, ನಮ್ಮ ಬೊಕ್ಕಸಕ್ಕೆ ಕಡಿಮೆ ಆದ್ರೂ ಪರವಾಗಿಲ್ಲ, ನಾವೊಂದು 8% ಅನ್ನ ಕಡಿಮೆ ಮಾಡ್ತೀವಿ ನಮ್ ಸೇಲ್ಸ್ ಟ್ಯಾಕ್ಸ್ ಅನ್ನ. ಅದರಿಂದ ಆದಾಯದಲ್ಲಿ ನಾವು ಬೇರೆ ಏನು ಮಾಡೋದಿಲ್ಲ, ನಾವು ಬೇರೆ ಆದಾಯವನ್ನು ತಗೊಂತೀವಿ, ಅಭಿವೃದ್ಧಿ ಮಾಡ್ತೀವಿ ಅಂತ ಯೋಚನೆ ಮಾಡ್ತಾವ್. 10% ಪಕ್ಕದ ಜಿಲ್ಲೆ, ಪಕ್ಕದ ರಾಜ್ಯ ತೆಲಂಗಾಣಕ್ಕಿಂತ ಕಡಿಮೆ, ಎಲ್ಲಿ ಪಕ್ಕದ ರಾಜ್ಯ ತಮಿಳುನಾಡಿಗಿಂತ ಕಡಿಮೆ, ಪಕ್ಕದ ರಾಜ್ಯ ಆಂಧ್ರಕ್ಕಿಂತ ಕಡಿಮೆ ಇತ್ತು. ಅವಾಗ ನಮ್ದು ಒಟ್ಟು ಸ್ಥಿತಿ ಏನಿತ್ತು ಅಂದ್ರೆ, ಪಕ್ಕದ ರಾಜ್ಯದಲ್ಲಿರೋರು ನಮ್ ರಾಜ್ಯಕ್ಕೆ ಬಂದು ಪೆಟ್ರೋಲ್ ಡೀಸೆಲ್ ಹಾಕಿಸ್ಕೊಂತ ಇದ್ರು. ಈ ಸ್ಥಿತಿ ಇತ್ತು ನಮ್ ರಾಜ್ಯದಲ್ಲಿ. ಬೊಕ್ಕಸಕ್ಕೆ ಇನ್ನೂ ಚೆನ್ನಾಗ್ ಆಗ್ತಾ ಇತ್ತು, ಬೊಕ್ಕಸಕ್ಕೆ ಬರ್ಬೇಕಾಗಿರೋಂತ ಟ್ಯಾಕ್ಸ್ ಜಾಸ್ತಿ ಆಯ್ತು. ಇವ್ರೇನ್ ಮಾಡಿದ್ರು, ಬಂದ್ ಕೂರ್ತಿದ್ದಂಗೆ ಯಾರ್ ಕೇಳಿದ್ರು ಬಿಟ್ರು ಗೊತ್ತಿಲ್ಲ. ನನ್ನ ಹೆಂಡತಿ ಓಡಾಡಿದ್ರು ಬಸ್ಸಲ್ಲಿ, ಕೆಂಪ್ ಬಸ್ಸಲ್ಲಿ ಫ್ರೀ, ನಮ್ಮ ಮನೇಲಿ 200 ಯೂನಿಟ್ ಕಡಿಮೆ ಆದ ಇದನ್ನು ಫ್ರೀ, ನನಗೆ ಕರೆಂಟು ಫ್ರೀ. ಎಲ್ಲಿಂದ ಕೊಡ್ತಾರೆ? ಪಿಕ್ ಪಾಕೆಟ್ ಮಾಡ್ಲೇಬೇಕು. ಹಿಂದ್ಗಡೆ ಜೋಬಿಂದ ತೆಗೆದ್ರು, ಮುಂದ್ಗಡೆ ಜೋಬಿಗೆ ಹಾಕಕ್ ಶುರು ಮಾಡಿದ್ರು. ಇಷ್ಟು ಬಿಟ್ರೆ ಕಾಂಗ್ರೆಸ್ ಅವರು ಕಳೆದ ಯಾವ ಯಾವಾಗ ಕಾಂಗ್ರೆಸ್ ಅವ್ರು ಬಂದಿದೆ, ಅಭಿವೃದ್ಧಿ ಬಗ್ಗೆ ನಂಬಿಕೆ ಇಲ್ಲ, ಅಭಿವೃದ್ಧಿ ಮಾಡಿದ್ರೆ ವೋಟ್ ಹಾಕಲ್ಲ ರೀ ಅಂತಾನೆ ಯೋಚನೆಗಳನ್ನೇ ಮಾಡ್ಕೊಂಡ್ ಬರ್ತಾರಂತ ಸರ್ಕಾರ. ಈಗೇನ್ ಮಾಡಿದ್ರು, ಅವರೇ ಹೇಳ್ತಾ ಇದ್ರು ಸಿದ್ದರಾಮಯ್ಯನವರು, ಪೆಟ್ರೋಲ್ ಡೀಸೆಲ್ ಏನಾರ ಮುಟ್ಟಿದ್ರೆ ಎಲ್ಲದಕ್ಕೂ ತೊಂದರೆ ಆಗುತ್ತೆ, ತಿನ್ನೋ ಅನ್ನಕ್ಕೂ ತೊಂದರೆ ಆಗುತ್ತೆ, ತರಕಾರಿಗೆ ತೊಂದರೆ ಆಗುತ್ತೆ, ಪ್ರತಿಯೊಂದಕ್ಕೂ ತೊಂದರೆ ಆಗುತ್ತೆ ಅಂದ್ರು. ಕೇಳಲಿಲ್ಲ. ಅವಾಗ ನಾವು ಮಾಡ್ಲಿಲ್ಲ, ನಾವು ಕಡಿಮೆನೆ ಇಟ್ಕೊಂಡಿದ್ವಿ. ನಮ್ ಸರ್ಕಾರ ಇದ್ದಾಗ ಕೇವಲ 24% ಮಾತ್ರ ನಾವು ಸೇಲ್ಸ್ ಟ್ಯಾಕ್ಸ್ ಹಾಕ್ತಾ ಇದ್ವಿ. ಇವ್ರು ಬರ್ತಿದಂಗೆ ಏನ್ ಮಾಡಿದ್ರು, ಈಗ ಅವರಿಗೊಂದು ನಮ್ಮ ಮೇಲೆ, ಜನರ ಮೇಲೆ ಆಕ್ರೋಶ, ಭಾರತೀಯ ಜನತಾ ಪಾರ್ಟಿ ಮೇಲೆಲ್ಲ ಅವ್ರಿಗೆ ಆಕ್ರೋಶ ಇರೋದು. ಜನ ನಾವು ಇಷ್ಟೆಲ್ಲ ಕೊಟ್ವಲ್ಲ, ಇಷ್ಟೆಲ್ಲ ಕೊಟ್ಟಿ ಅವರು ನಮಗೆ ಈ ಸಲ ವೋಟ್ ಹಾಕ್ಲಿಲ್ಲ ಅಂತ ಈ ರೀತಿಯಾದಂತ ಯೋಚನೆ ಇದೆಯಲ್ಲ, ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ 60,000 ಕೋಟಿ ಬೇಕು. ಇದೊಂದೇ ಇದ್ರೊಳಗಡೆ ಪೆಟ್ರೋಲ್ ಡೀಸೆಲ್ ಅಲ್ಲಿ ಈಗ 5,000 6,000 ಕೋಟಿಗಳನ್ನ ಅದ್ರೊಳಗಡೆನೆ ತರಕ್ಕೆ ನೋಡ್ತಿದ್ದಾರೆ. ಯಾರ ಮೇಲೆ? ಬರೀ ಪೆಟ್ರೋಲ್ ಡೀಸೆಲ್ ಮಾತ್ರ ಜಾಸ್ತಿ ಮಾಡಿದ್ರೆ ಆಗೋದಿಲ್ಲ. ಪೆಟ್ರೋಲ್ ಡೀಸೆಲ್ ಜಾಸ್ತಿ ಆಗ್ತಿದಂಗೆ ಅದಕ್ಕೆ ತಕ್ಕನಂಗೆ ಬೇರೆದೆಲ್ಲದನ್ನೂ ಜಾಸ್ತಿ ಆಗುತ್ತೆ. ಅದನ್ನ ನಾವು ಜನಗಳಿಗೆ ಹೇಳಿಲ್ಲ ಅಂದ್ರೆ ಈ ಸೇಲ್ಸ್ ಟ್ಯಾಕ್ಸ್ ಹಾಕಿರೋದು ನಮ್ ಸರ್ಕಾರ ಅಲ್ಲ, ಕೇಂದ್ರ ಸರ್ಕಾರ ಆಗಲ್ಲ. ತುಂಬಾ ಜನಕ್ಕೆ ಗೊತ್ತಿಲ್ಲ, ಜಾಗತಿಕ ಮಾರ್ಕೆಟ್ ಏನಿದೆ ತೈಲ ಬೆಲೆ ಏನಿದೆ ಜಾಗತಿಕ ಮಾರ್ಕೆಟ್ ಅಲ್ಲಿ, ವರ್ಲ್ಡ್ ಮಾರ್ಕೆಟ್ ಅಲ್ಲಿ ಏನಿದೆ ಅದನ್ನೇ ನಾವು ತಗೊಂತೀವಿ. ಪಾಕಿಸ್ತಾನದವ್ರು ತಗೊಂತಾರೆ, ಅಫ್ಘಾನಿಸ್ತಾನದವ್ರು ತಗೊಂತಾರೆ. ಅಲ್ಲೇನಿದೆ ಬೆಲೆ ಅಂತ ಒಂದ್ಸಲ ಯೋಚನೆ ಮಾಡಿ. ಪಕ್ಕದ ಶ್ರೀಲಂಕಾದಲ್ಲಿ 300 ರೂಪಾಯಿ 1 ಲೀಟರ್ ಪೆಟ್ರೋಲು, ಪಕ್ಕದ ಪಾಕಿಸ್ತಾನದಲ್ಲಿ 400 ರೂಪಾಯಿ ಪೆಟ್ರೋಲ್ ಇದೆ. ಆದ್ರೆ ನಮ್ ದೇಶದಲ್ಲಿ ಮಾನ್ಯ ನರೇಂದ್ರ ಮೋದಿ ಅವರಂತ ನೇತೃತ್ವದ ಸರ್ಕಾರ ಈಗಲೂ 100 ರೂಪಾಯಿಗೆ ಕೊಡ್ತಾ ಇರೋಂಥದ್ದು ನಮಗೆಲ್ಲರಿಗೂ ಹೆಮ್ಮೆ ಇದೆ. ಈ ರೀತಿಯಾದಂತಹ ಸರ್ಕಾರದ ಧೋರಣೆ ರಾಜ್ಯ ಸರ್ಕಾರದ ಇಲ್ಲಿಗೆ ನಿಂತ್ರೆ ಸಾಲಲ್ಲ. ನಮ್ದೆಲ್ಲರದು ಏನಂದ್ರೆ ತಾಳ್ಮೆ. ಮತ್ ನಾವೆಲ್ಲದಕ್ಕೂ ಒಪ್ಕೊಂಡ್ಬಿಡ್ತೀವಿ, ನಾವು ಎಲ್ಲದಕ್ಕೂ ಒಪ್ಕೊಂಡ್ಬಿಡ್ತೀವಿ. ಆ ರೀತಿ ಇದು ಆಗ್ಬಾರ್ದು. ನಾವು ನಿರಂತರವಾದಂತಹ ಪ್ರತಿಭಟನೆಗಳನ್ನ, ಹೋರಾಟಗಳನ್ನ ಅವ್ರ ಹಿಂದೆ ತಗೊಳ್ಳೇಬೇಕು. ಯಾವುದೋ ಕಾರಣಕ್ಕೋಸ್ಕರ 3 ರೂಪಾಯಿನ ಜಾಸ್ತಿ ಮಾಡಿರುವಂತ ಈ ಸರ್ಕಾರವನ್ನ ಕಿತ್ತೊಗೆಯೋ ತನಕ ನಾವು ಈ ರೀತಿಯಾದಂತಹ ಹೋರಾಟಗಳನ್ನು ಮಾಡಬೇಕು ಅಂತ ಹೇಳಿ.
ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಚುನಾವಣೆಯನ್ನ ಕಾಯ್ತಾನೆ ನಾಗರಿಕರು, ಮಹಿಳೆಯರ ಮೇಲೆ ಒಂದು ಪೆಟ್ರೋಲ್ ಮತ್ತು ಡೀಸೆಲ್ ಏರಿಕೆಯ ಬರೆಯನ್ನ ಎಳೆದಿದೆ. ಇದ್ರ ಮೂಲಕ ನಾನು ನಾಗರಿಕರು ಮತ್ತು ಮಹಿಳೆಯರ ವಿರೋಧಿ ಅನ್ನುವಂಥದ್ದನ್ನ ಸಾಬೀತುಪಡಿಸಿದೆ. ಕರೋನಾ ಆದ್ಮೇಲೆ ಜನರ ಬದುಕು, ದಿನನಿತ್ಯದ ಜೀವನ ದುಸ್ತರ ಆಗಿದೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ದ್ವೇಷದಿಂದ ಈ ಬೆಲೆ ಏರಿಕೆಯನ್ನ ಮಾಡಿದೆ. ಕಾರ್ಯಕ್ರಮಗಳಿಗೆ ಯಾವುದೇ ಬಜೆಟ್ರಿ ಅಲೋಕೇಶನ್ಸ್ಗಳು ಇಲ್ಲದೆ ಒಂದು ಅವೈಜ್ಞಾನಿಕವಾಗಿ ಬಿಟ್ಟಿ ಭಾಗ್ಯಗಳನ್ನ ಘೋಷಣೆ ಮಾಡಿದ ಸರ್ಕಾರ ಇವತ್ತು ದ್ವೇಷದಿಂದ ಜನರ ಮೇಲೆ ಪ್ರಹಾರವನ್ನ ಹೇರ್ತಾ ಇದೆ. ಹಾಗಾಗಿ ಅಪೀಸ್ಮೆಂಟ್ ಸರ್ಕಾರ, ಬೆಲೆ ಏರಿಕೆಯ ಸರ್ಕಾರ, ಮಹಿಳಾ ವಿರೋಧಿ ಸರ್ಕಾರ, ನಾಗರಿಕ ಸರ್ಕಾರದ ವಿರುದ್ಧ ಮಹಿಳೆಯರು, ನಾಗರಿಕರು ಇವತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಮತ್ತು ರಾಜ್ಯದಾದ್ಯಂತ ನಮ್ಮ ಸನ್ಮಾನ್ಯ ಅಧ್ಯಕ್ಷರು BY Vijayendra ಅವರ ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಇದು ಇಲ್ಲಿಗೆ ನಿಲ್ಲಲ್ಲ. ಇವತ್ತು ಆರಂಭ ಆಗಿರುವಂತ ಪ್ರತಿಭಟನೆ ಇದು ಜ್ವಾಲೆಯಾಗಿ ಹತ್ಕೊಳ್ಳುತ್ತೆ ರಾಜ್ಯದಲ್ಲಿ. ಈ ಕಾಂಗ್ರೆಸ್ ಸರ್ಕಾರವನ್ನ ಕಿತ್ತು ಬಿಸಾಕೋದ್ರವರೆಗೂ ಈ ರಾಜ್ಯದ ಬಿಜೆಪಿ ಮಲ್ಗಲ್ಲ, ಮಹಿಳೆಯರು ಇವತ್ತು ಕೈ ಕಟ್ ಕುತ್ಕೊಳ್ಳಲ್ಲ ಅನ್ನೋ ಎಚ್ಚರಿಕೆನ ಈ ಸರ್ಕಾರಕ್ಕೆ ನಾನು ಕೊಡ್ತಾ ಇದ್ದೀನಿ. ಮಂಜುಳಾ, ಮಹಿಳಾ ಮೋರ್ಚಾ ರಾಜ್ಯ ಅಧ್ಯಕ್ಷೆ, ಕರ್ನಾಟಕ ಬಿಜೆಪಿ.